ಎಂತ ಜನನಪ್ಪ ಇವ್ರು. ಅಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಬೇಡನ್ರಿ? ಹೇಳೈತಿ, ನಾನು ನನ್ನ ಮಗ ಇಬ್ಬರೇ ಹೋಗಿದ್ವಿ ಅವತ್ತು ನೋಡಕ್, ಹೌದಾ? ಇವರು ಒಂದು ಹಿಂಡ ಜನ ಬರ್ತಾ ಇದಾರ. ನಾನೇನು ಮಾಡಿಲ್ಲ, ಅವಲಕ್ಕಿ ಮಾಡೇನಿ, ಚಾ ಥರ್ಮಸ್ಕ ಹಾಕಿಟ್ಟೇನಷ್ಟೇ, ಕುಡ್ದು ತಿಂದು ಹೋಗ್ವಲ್ರಕ್ಕ. ಅದು ಬೇರೆ ಮಾತು. ಮಂತೆ ನೋಡಕ್ಕಂತ ಏನು ಮಂತೆ ನೋಡಕ್ಕ ತಲೆ ಕೆಟ್ಟ ಹೋಗಾಕತ್ತಾವ. ನನಗೆ ಜಾಸ್ತಿ ಜನ ಬರೋದು ಮನೆಗೆ ಅಂದ್ರೆ ನನಗಾಗಲ್ಲ, ನನಗೆ ಮಾಡೋಕ್ಕಾಗಂಗಿಲ್ಲ ರೀ, ತಲೆ ಕೆಟ್ಟ ಹೋಗತ್ತಗ. ಒಬ್ರು ಯಾರಾದ್ರೂ ಗಂಡ ಹೆಂಡತಿ ಇಬ್ರು ಬಂದು ನೋಡ್ಕೊಂಡು ಹೋದ್ರೆ ಸಾಕಪ್ಪ. ಏನೋ ಅವ್ರ ಅಣ್ಣನ ಕರ್ಕೊಂಡು ಬರ್ತೀನಿ ಅಂದ್ರೆ ಆಯ್ತು. ಯು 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 ಅವರು ಅಣ್ಣಂತೆ, ಹುಡುಗಿ ಅಣ್ಣಂತೆ, ತಮ್ಮಂತೆ, ಆ ಮತ್ತೊಂದಿಬ್ರು ಗೆಳತ್ಯಾರಂತೆ, ಯಾಕೆ ಅವರೆಲ್ಲ ಅಂತೀನಿ ನಾನು ಅತ್ತಾಗ.
ಯಾರವ, ಏನಾತ?
ಇನ್ಯಾರಪ್ಪ, ನಿಮ್ಮ ಅತ್ತಿ ಮಾವ ಮಂತೆ ನೋಡಕ್ ಬರ್ತಾ ಇದಾರಂತೆ. ಅಲ್ಲಿ ಒಬ್ರೆ ಇಬ್ರೆ ಬಂದ್ರೆ ಆಕತ್ತಪ್ಪ. ಅಯ್ಯೋ ಇಲ್ಲ, ಒಂದು ಹಿಂಡ್ ಮಂದಿ ಬರಾಕತ್ತಾರ ಅವ್ರು. ಅಲ್ಲ, ಏನದ ಕಾಮನ್ ಸೆನ್ಸ್ ಇಲ್ದಂಗ ಅಂತ ತಗ. ಸಿಟಿಯಾಗಿರೋರು ನಾವೆಲ್ಲ, ಇಲ್ಲ ಕೊಂಡು ತಿಂದು ಮಾಡೋರೆಲ್ಲ. ಹಾ, ಇವರು ಈ ನಮ್ನಿ ಹಿಂಡ್ಗಟ್ಲೆ ಬಂದ್ರೆ ಅದು ಅಲ್ಲದೆ ಅಷ್ಟು ಈ ಅಂತ ಬರೋದು ನನಗಂತೂ ಯಪ್ಪ, ಇಡೀ ಮನಿ ಸ್ವಚ್ಛ ಮಾಡ್ಬೇಕಾದ್ರ ಸಾಕಾಗೋತು ಗೊತ್ತನ. ಮಾಡಿ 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 ಅತ್ತಾಗ ಮತ್ತೆ ನೋಡಕ್ ಬರ್ತಾರಲ್ಲ, ಅದಕ್ಕೆ ಮನಿ ಒಗತ್ ಕಾಣ್ಬೇಕಲ್ಲ, ಮತ್ತೆ ಅದ್ರ ಸಂಬಂಧ ತಲೆ ಕೆಟ್ಟೋಕತ್ತ. ಈಗ ಬರ್ತಾವ, ಏಸ್ ಮಂದಿ ಬರ್ತಾವ, ಏನು ಹುಡುಗರು ಉಪ್ಪಡಿ ಜೊತೆಗೆ ಬರತ್ತಾರೋ, ಅಯ್ಯೋ ದೇವ್ರೆ.
ಲೇ ಲೇ ಲೇ, ಹಂಗಲ್ಲ ಲೇ ಅದ. ಈಗ ನಾವು ಸಿಟಿಯಾಗ ಒಂದು ಒಬ್ರ ಹೋದ್ರು ನಡಿತೈತಿ, ಇಬ್ರ ಹೋದ್ರು ನಡಿತೈತಿ. ಹಳ್ಳ್ಯಾಗ ಹಂಗಲ್ಲ. ಯಾಕ ನಮ್ಮನ್ ಕರ್ದೇ ಇಲ್ಲಲ್ಲ, ನಾವು ನೋಡ್ತಿದ್ವಲ್ಲ. ಆಮೇಲೆ ಹಳ್ಳ್ಯಾಗ ಹಂಗೆ ಆ, ನೀ ಬಾ ನೀ ಬಾ ನೀ ಬಾ ಅಂತೇಳಿ ಎಷ್ಟ್ ಚಂದ ಒಕ್ಕಟ್ಲೆ ಹೋಗೋದು ಬರೋದು. ಪ್ರತಿಯೊಂದಕ್ಕೂ ಅವ್ರ ಮನಿ ಕಾರ್ಯಕ್ಕೆ ಇವ್ರನ್ನ ಕರೀತಾರ, ಇವ್ರ ಮನಿ ಕಾರ್ಯಕ್ಕೆ ಅವ್ರನ್ನ ಕರೀತಾರ. ಅವ್ರು ಬಂದು ಇವ್ರ ಮನಿ ಕಾರ್ಯದಾಗ ಭಾಗವಹಿಸಿ ಎಲ್ಲ ದುಂಡುಗು ತನ್ನ ಮನಿ ಕಾರ್ಯ ಅನ್ನಂಗ್ ಮಾಡ್ಕೊಡ್ತಾರ. ಇವ್ರು ಹೋಗಿ ಅವ್ರ ಮನಿ ಕಾರ್ಯ ಮಾಡ್ತಾರ. ಹಿಂಗಾಗಿ ಏನಾಗ್ಬಿಡ್ತೈತಿ ಅಂದ್ರ ಹಂಗ ಒಬ್ರನ್ ಬಿಟ್ಟು ಒಬ್ರು ಬರಕ್ ಆಗೋದಿಲ್ಲ. ಏನ ಸುಮ್ನಿರ ನೀನ.
ಹೋಗ್ಲಿ ಬಿಡವ, ಬರ್ಲಿ ಅವ್ರು. ಎಷ್ಟು ಜನ ಬರ್ತಾರೆ ಬರ್ಲಿ ಬಿಡ, ಅದ್ರಾಗ ಏನೈತಿ?
ಹ್ಞೂ ಬರವಲ್ರಕ್ಕ. ಅಯ್ಯೋ ರೀ, ಅದೆಲ್ಲ ಆತು, ನೀವೇನಿದು ಹಿಂಗೆ ಕೂತಿರಲ್ಲ, ಬರ್ಮೋಡ ಹಾಕೊಂಡು ಬನ್ನಿ ಹಾಕೊಂಡು ಕಮ್ಮಗೆ ಎದ್ದು ಒಂದು ಪ್ಯಾಂಟು ಹಂಗೆ ಹಾಕೊಂಡು ಚಂದಾಗಿ ಜ ಇದು ಕುಂದ್ರಿ. ಏನು ಅಸಹ್ಯ ಅರ್ಬಿ ಹಾಕೊಂಡು ಕುಂತೀರಿ ಇದನ್ನ?
ಅದೇನ ಅಸಹ್ಯ ಐತಿ? ಅಲ್ಲ, ಬರ್ಮೋಡ ಹಾಕೊಂಡೇನಿ, ಹೌದ, ನಂಗೆ ಮೈ ತುಂಬ ಬನೀನ್ ಹಾಕೊಂಡೇನಿ, ನಿಂದೊಂದು ತಗ. ಇರ್ಲಿ ಇರ್ಲಿ, ಮಾವ ಮಾಡ್ರನ್ ಆಗದಾನ ಅಂತೇಳಿ ಖುಷಿ ಪಡ್ತಾರ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ನೆ ಇರು ನೀನ. ಅಡ್ಗುಲಜ್ಜಿ ಹಂಗ ಇದನ್ನ ಹಾಕೊಂಡ್ ಕುಂದ್ರಬೇಕನ? ಬ್ಯಾಡ ಬೇಡ, ನಂಗೆ ಇದೇ ಇರ್ಲಿ.
ನಿಮಗೆ ಯಾರು ಹೇಳ್ತಾರ? ಏನಾರ ಮಾಡ್ಕೊರಿ. ಅಪ್ಪೆ ಒಂದ್ ಚೂರ್ ಬಾರ್ಲ, ಈ ಡೆಬ್ಬಿ ಇಳಿಸ್ಕೊಡ್ಬಾ ಇಲ್ಲೇ. ಓಯಪ್ಪ, ಕೆಟ್ಟ ವಜ್ಜೆ ಐತಿ ಇದೊಂದು ಡೆಬ್ಬಿ ತಗ, ಒಂದ್ ಈಟ್ ಬಾ ಇಲ್ಲೇ.
ಹ್ಮ್ ಬಂದ್ರೆ ಏನೋ ನೋಡ್ಯಾರ ನೋಡೋಣ. ಯಾರು ಕಾಣವಲ್ರಿ. ಹ್ಮ್ ಯಾವ್ದೋ ಕಾರ್ ಬಂತಲ್ಲ, ಕಿಯಾ ಕಾರೆನ್ಸ್. ಹ್ಮ್ ಒಬ್ಬೊಬ್ಬೊಬ್ಬೊಬ್ಬ ಕಾರ್ನಾಗ ಬಂದಾರ ಬೀಗ್ರು. ಅಡ್ಡಿ ಇಲ್ಲ, ಹ್ಮ್, ದೊಡ್ಡ ಕಡೆನೇ ಇರ್ಬೇಕು. ಬರ್ಬೇಕು ಬರ್ಬೇಕು.
ಅಕ್ಕ, ಅವ್ರು ಯಾರಕ್ಕ?
ಏನಪ್ಪ, ಮನ್ಯಾಗ ಏನಾರ ಕೆಲಸ ಮಾಡಾರ ಏನ? ಹ್ಮ್ ಇರ್ಬೇಕು, ಮನ್ಯಾಗ ಕೆಲಸ ಮಾಡೋ ಕೆಲ್ಸಗಾರ ಇರ್ಬೇಕು ಪಾಪ. ಆದ್ರೂ ನೋಡು, ಬಾಗ್ಲಕ್ಕ ಬಂದು ನಿಂತಾನಲ್ಲ. ಹ್ಮ್ ಅಲ್ಲ Shantakka, ಮನ್ಯಾನವ್ರು ಬಂದು ಸ್ವಾಗತ ಮಾಡ್ಬೇಕು, ಕೆಲ್ಸಗಾರ ಬಂದು ಸ್ವಾಗತ ಮಾಡಕತ್ತಾರ. ಯಾರೋ ಒಬ್ರು ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ನೀವೆಲ್ಲರೂ ಬಂದಿದ್ ಬಹಳ ಖುಷಿ ಆಯ್ತು. ಬರ್ರಿ. ಹ್ಮ್ ಇದ ನೋಡ್ರಿ ನಮ್ಮ ಮನಿ. ಮಂತ್ಯಾನ್ ನೋಡಕ್ ಬಂದಿರಿ, ಹಂಗಾಗಿ ನೇರವಾಗಿ ಹೇಳ್ತಾ ಇದ್ದೀನಿ. ಹೊರಗಿಂದ ಹೆಂಗ್ ಕಾಣಕತೈತಿ ನಮ್ಮ ಮನಿ? ಹೊಸದಾಗಿ ಕಟ್ಸಿದ್ದು. ಈಗ ಒಂದ್ ಎರಡು ವರ್ಷ ಆತ್ ಈ ಮನಿ ಕಟ್ಟಿಸಿ.
ಓ ಅಣ್ಣಾರ ನಿಮ್ದೇ? ನೀವು ನಾವು ಯಾರ ಮಾಡಿದ್ದೆ ರೀ? ನಿಮ್ಮ ನಿಮ್ದನ್ರಿ? ಹಾಂ, ಎರಡು ವರ್ಷ ಆತನ್ರಿ ಕಟ್ಟಿಸಿ. ಹ್ಮ್, ಅಡ್ಡಿ ಇಲ್ಲ, ಆ, ಚಲೋ ಐತ್ರಿ ಭಾಳ. ಒಂಥರ ಈ ಕಲರ್ ಗಿಲರ್ ಹೊಡೆದಿದ್ದು ಗಿಡದಿದ್ದು ಬಣ್ಣ ಐತಲ್ರಿ, ಭಾರಿ ಒಂಥರ ಚಂದ ಕಾಣಕತ್ತೈತಿ ನೋಡ್ರಿ.
ಆ ಸಿಟಿಯಾಗ ಇಷ್ಟು ದೊಡ್ಡ ಮನಿ ಏನ್ ಬಿಡ್ರಿ.
ಹ್ಮ್, ಒಳಗ್ ಬರ್ರಿ, ಕುತ್ಕೋರಿ, ಎಲ್ಲ ಕುತ್ಕೋರಿ. ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಹೆಸರು ಗೋವಿಂದಪ್ಪ ಅಂತ ಹೇಳಿ. ಕನ್ಯೆ ನೋಡಕ ನಮ್ಮಕ್ಕಿ ಮತ್ತ ನನ್ನ ಮಗ ಇಬ್ರ ಬಂದಿದ್ರ. ಬಾಳ್ ಮಂದಿ ಬೇಡ ಇನ್ನು ನೋಡೋದಲ್ಲ ಅಂತೇಳಿ ಬಂದಿದ್ದವ್ರಿಬ್ರೆ. ಆಮೇಲೆ ಮೂರ್ ಮಂದಿ ಅಕ್ಕೇವಿ ಅಂತ ನನ್ ಬಿಟ್ಲು ಮನ್ಯಾಗ. ನಮ್ ಸಣ್ಣ ಮಗ ಅವನು ಕೆಲ್ಸದ ಮೇಲೆ ಹೋಗಿದ್ದ, ಹಂಗಾಗಿ ನಾನೊಬ್ಬ ಬರಕ್ ಆಗಿರ್ಲಿಲ್ಲ ಅವತ್ತು.
ಹ್ಞೂ ರೀ ಅಣ್ಣಾರ, ನಮಸ್ಕಾರ ರೀ. ಇದು ಮನಿ ಗೊರ್ತ್ ಸಿಕ್ತಲ್ರಿ ಪಟ್ಟ ನಂಗೆ? ಹಾಂ ಹಾಂ, ಗೊರ್ತ್ ಸಿಕ್ತ್ರಿ. ಅದು ಇದು ಏನೋ ಅದು ಎಂತದ ಕಳ್ಸಿದ್ರಲ್ರಿ, ಅದು ರೂಟ್ ಎಲ್ಲ ಹಿಂಗೆ ಲೊಕೇಶನ್ ಕಳ್ಸಿದ್ರಲ್ಲ, ಆ ಲೊಕೇಶನ್ ನೋಡ್ಕೊಂಡು ಬಂದ ಇವ ನನ್ನ ತಮ್ಮರಿ.
ಲೋಕೇಶನ ಯಾರನ್ನ ಕಳ್ಸಿದ್ದೆ?
ಯಾರಿ ಅವ್ರು ಅಂತಾರಂತ ನೀನು ಹಂಗ ಅಂತಿರಲ್ರಿ. ಲೋಕೇಶ ಅಲ್ಲ, ಲೊಕೇಶನ್ ಲೊಕೇಶನ್ ಕಳ್ಸಿದ್ದೆ ಕಳಿಸಿದ್ದೆ ಅಂದ್ರೆ ನನ್ನ ಮಗ ಕಳ್ಸಿದ್ದ ಇವ್ರ ಫೋನ್ಗೆ, ಅದನ್ನ ನೋಡ್ಕೊಂಡು ಬಂದಾರಂತೆ.
ಓಹೋಹೋ, ಲೊಕೇಶನ್. ಇಲ್ಲ, ನೀವು ಲೋಕೇಶ ಅಂದ್ರಲ್ಲ, ನಾ ಯಾರನ್ನ ಕಳ್ಸಿದ್ರಪ್ಪ ಅಂತ ನಾ ವಿಚಾರ ಮಾಡತ್ತೀನಿ. ಅವಾಗೆಲ್ಲ ಮನಿ ಹುಡ್ಕೋದು ಅಂದ್ರೆ ದೊಡ್ಡ ಅರ ಸಾಹಸ, ಯಾರ್ಯಾರನಾರ ಕೇಳ್ಬೇಕಿತ್ತು. ಹ್ಮ್ ಇಂಥವ್ರ ಮನಿ ಯಾ ಕಡೆ ಬರ್ತೈತ್ರಿ, ಇಂಥ ಅಡ್ರೆಸ್ಸು, ಇಂಥ ಊರು, ಇಂಥ ಮ- ಇದು ಅಂತೇಳಿ. ಈಗ ಅದೆಲ್ಲ ಒಂದು ಚಿಂತಿಲ್ಲ ನೋಡ್ರಿ. ಈಗ ಎಷ್ಟು ದೂರರ ಆಗ್ಲಿ ಅದಂತ ಅದೆಂತದ ಕಳಿಸ್ತಾರಲ್ರಿ ಈಗ ಅದು ಲೈವ್ ಲೊಕೇಶನ್ ಅಂತೇಳಿ ಅದನ್ನ ಕಳಿಸ್ಬಿಟ್ರೆ ಆ ಮುಗಿದು ಹೋತು. ಹ್ಮ್, ಪೂರಾ ಮನಿ ಬಾಗ್ಲಕ್ಕೆ ತಂದು ನಿಂದ್ರಿಸ್ಬಿಡ್ತತ್ ನಮ್ಮನ್ನ.
ಹೌದೌದು, ಅವಾಗಿದ್ದಷ್ಟು ತ್ರಾಸ ಈಗಿನ ಮಕ್ಳಿಗಿಲ್ರಿ, ಸೌಲಭ್ಯ ಭಾಳ ಐತಿ ಈಗ. ಅಂದಂಗ ಇವರು ನಮ್ಮ ಶ್ರೀಮತಿಯವರು ಶಾಂತ ಅಂತೇಳಿ, ಅವ್ರ ಪ ನಮ್ಮಿಬ್ಬರು ನಡುವು ಕುಂತಿರವ ಇವ ನಮ್ಮ ಮನಿ ನಮ್ಮ ಶ್ರೀಮತಿಯವ್ರ ದೊಡ್ಡ ಅಣ್ಣ ವಿರೂಪಾಕ್ಷಪ್ಪ ಅಂತೇಳಿ. ಹ್ಮ್ ಇನ್ನು ಆ ಕಡೆ ಕುಂತವ ಶಿವಲಿಂಗಯ್ಯ ಅಂತೇಳಿ ನಮ್ಮ ಮನಿ ಆಕಿ ತಮ್ಮ. ಹ್ಮ್, ಇವ್ರ ಅಣ್ಣ ಅವ ತಮ್ಮ, ಈಕಿ ನನ್ನ ಹೆಂಡತಿ, ನನ್ನ ಹೆಸರು ಸಿದ್ದಪ್ಪ ಗೌಡ್ರು ಅಂತೇಳಿ. ಇನ್ನು ಇವರಿಬ್ರು ಪಾರಕರ್ ಗಿರ್ಜಕಾರ ಅಂತೇಳಿ. ಒಂಥರ ಹೇಳ್ಬೇಕು ಅಂದ್ರೆ ನನ್ನ ಹೆಂಡತಿ ಎಡಗೈ ಬಲಗೈ ಇದ್ದಂಗೆ ಇವ್ರು. ಹ್ಮ್ ಭಾರಿ ಕಸ ಕಸಿ ಕಸ ಕಸಿ ಜೀವದ ಗೆಳತ್ಯಾರ ಅಂತ ಹೇಳ್ಬೋದು. ಆ, ಒಬ್ರನ್ ಬಿಟ್ಟು ಒಬ್ರು ಇರಂಗಿಲ್ಲ. ಎಲ್ಲೇ ಏನ ಕಾರ್ಯ ಆಗ್ಲಿ ಅವ್ರ ಮನೆ ಅಂದಾದ್ರ ಇವ್ರಿಬ್ರು ಜೊತೆಗಿರ್ತಾರ, ಇವ್ರ ಮನೆ ಅಂದಾದ್ರ ಒಟ್ಟು ಹೆಂಗಂದ್ರ ಒಂದೇ ಮನಿ ಕಾರ್ಯ ಅನ್ನಂಗ್ ಮಾಡ್ಕೊಂತ ಬಂದೋರ್ರಿ ಇವ್ರು. ಹಂಗಾಗಿ ನೀವು ಹೇಳಿದ್ರಿ ಒಂದಿಬ್ರು ಮೂವರಷ್ಟೇ ಬರ್ರಿ ಅಂತ, ನಾವು ಒಂದಿಬ್ರು ಹೆಚ್ಚಿಗೆ ಕರ್ಕೊಂಡ್ ಬಂದೇವಿ. ಮತ್ತೆ ಏನ್ ಅನ್ಕೊಳಕ್ ಹೋಗ್ಬೇಡ್ರಿ ಅದ್ರ ಬಗ್ಗೆ. ನಮ್ಗೆ ಹಳ್ಳ್ಯಾಕ ಹೆಂಗಾಕೈತಿ ಅಂದ್ರಿ, ಈ ಕಾರ್ಯ ಮಾಡೋದೈತಿ ಹಿಂಗೈತಿ ಬರ್ರಿ ಅಂದಾಗ, ಅಯ್ಯ ಮತ್ ಮಂತ್ಯಾನ್ ನೋಡಕ್ ನೀ ಅಟ್ಟ ಹೋಗಿದ್ದಿ ಅಂತಾರ. ಒಂಥರ ಹೆಂಗಂದ್ರೆ ಎಲ್ಲಾರು ಒಬ್ರು ಕರೆದು ಒಬ್ರನ್ನ ಬಿಡಂಗೇ ಇಲ್ಲ, ಹಂಗೈತಿ. ಆದ್ರೂ ಯಾರಿಗೂ ಹೇಳಾರ್ದ ಮನೆಯವ್ರು ಇಷ್ಟು ಮಂದಿ ಮತ್ತೆ ಇವ್ರಿಬ್ರನ್ನ ಕರ್ಕೊಂಡ್ ಬಂದ್ವಿ ಈಗ. ಹ್ಮ್ ಅದಕ್ಕೆ ಏನ್ ಅನ್ಕೋಬೇಡ್ರಿ ಮತ್ತೆ.
ಇಲ್ಲ ಇಲ್ಲ ಇಲ್ಲ, ನಾನು ಮೂಲತಃ ನಮ್ಮ ನಮ್ದು ಊರ್ ಹಳ್ಳಿನೇ. ಸಿಟಿಯಾಗ ಬಂದ್ ಈ ಕೆಲ್ಸದ ಸಂಬಂಧ ಇಲ್ಲೇ ಈಗ ಉಳ್ಕೊಂಡು ಇಷ್ಟು ದಿನ ಇಲ್ಲೇ ಅದೇವ್ ನೋಡ್ರಿ. ಹ್ಮ್ ಮೂಲತಃ ನಮ್ದು ಯಾವ್ದಂತ ತಿಳ್ಕೊಂಡಿರಿ ನೀವು? ಅತ್ತಾಗ ಬಹಳ ಒಂದು ಕಾಡ್ ಹಳ್ಳಿ, ಧಾರವಾಡ ಕಡೆ ಅತ್ತಾಗ. ಹ್ಮ್ ಹುಲ್ಗೂರು, ಹುಲ್ಗೂರು ನಮ್ಮೂರು. ಹಾ, ಹುಲ್ಗೂರು. ಆಮೇಲೆ ಅಲ್ಲೇ ನಮ್ ಕಳ್ಳುಗಳ್ಳಿ ಎಲ್ಲ ಅತ್ತಾಗ ಆ, ಅದಾರ ಬಾಳ ಮಂದಿ. ಇಲ್ಲೇ ನಾವಷ್ಟೇ ಬಂದಿರೋದು.
ಆ, ಚಾ ಕುಡಿತೀರಿ, ಕಾಫಿ ಕುಡಿತೀರಿ? ಚಾ ಕಾಫಿ ಏನು ಬ್ಯಾಡ್ರಿ. ಅಂದ್ರೆ ನಾಷ್ಟ ಗಿಷ್ಟ ಮಾಡ್ಕೊಂಡು ಚಾಗಿ ಕಾಫಿ ಎಲ್ಲ ಕುಡ್ದು ಸೀದಾ ಬಂದಿದ್ದೆ. ಏನು ಬ್ಯಾಡ್ರಿ ಅಕ್ಕಾರ. ಹಂಗೆ ಶಾಸ್ತ್ರೋಕ್ತ ಸಂಪ್ರದಾಯ ನಮಗಂತೂ ಸಂಬಂಧ ಹಿಡ್ಸೈತ್ರಿ. ಶಾಸ್ತ್ರೋಕ್ತಾಗ ಒಂದು ನೋಡ್ಕೊಂಡು ಹೋಗೋಣ ಮಂತ್ಯಾನ ಅಂತಷ್ಟೇ. ಆಮೇಲೆ ಅಡ್ಗೆ ಕಟ್ಕೊಂಡ್ ಬಂದೇವ್ರಿ. ಆ, ಶಿವಲಿಂಗ ಚೀಲ.
ಅಯ್ಯಕ್ಕ, ಕಾರ್ನ್ಯಾಗ ಬಿಟ್ಟಿಳ್ದೇವಿ. ತಡಿ, ಪಟ್ಟಣಂಗೆ ಹೋದವನ ಚೀಲ ತೊಂಬರ್ತೇನೆ.
ಓ, ಅಡ್ಗಿ ಕಟ್ಕೊಂಡ್ ಬಂದಿರ, ಚಲೋ ಆತ್ ಬಿಡ್ರಿ. ಭಾಳ ದಿನ ಆತ್ರಿ ನಮಗೂ ಹಳ್ಳ್ಯಾನ ಅಡ್ಗಿ ತಿಂದು ಒಂಥರ ಅದೇನಂತಾರಲ್ಲ, ಹಳ್ಳಿ ನಾವು ಊಟ ಮಾಡ್ಬೇಕು. ಆ ಕಡೆ ಆ ಕಡೆ ನೋಡ್ರಿ, ನಮ್ ಕಡೆ ಈ ಪ್ಯಾಟರ್ನ್ದಕ್ಕಿಂತ ಹಳ್ಳ್ಯಾಂದ ಅಡ್ಗಿ ಬಹಳ ರುಚಿ. ಆ ಒಲಿ ಮ್ಯಾಗ ಮಾಡೋದು ಬಿಡೋದು ಘಮ್ಮ ಅಂತ ಇರ್ತೈತಿ.
ಈಗೆಲ್ಲ ಯಾರು ಒಲಿ ಮ್ಯಾಗ ಮಾಡ್ತಾರ? ಎಲ್ಲ ಕಡೆ ಗ್ಯಾಸೇ ಆಗಿರೋದು. ಇಲ್ಲ ಇಲ್ಲ, ನಾವು ಒಲಿ ಮ್ಯಾಗ ಅಂದ್ರೆ ಪೂರ ಎಲ್ಲ ಗ್ಯಾಸಿನ ಮ್ಯಾಗ ಮಾಡೋದಿಲ್ರಿ. ರೊಟ್ಟಿ ಮಾಡಿದ್ರೆ ಒಲಿ ಮ್ಯಾಗ ಮಾಡ್ತೀವಿ. ಇನ್ನ ಇದು ಅನ್ನಕ್ಕೊಂದು ಈ ಕುಕ್ಕರ್ ಒಲಿ ಮ್ಯಾಗ ಇಡಕ್ ಬರೋದಿಲ್ಲ ನೋಡ್ರಿ, ಹಂಗಾಗಿ ಗ್ಯಾಸಿನ ಮ್ಯಾಗ ಇಟ್ಟಿರ್ತೀವಿ. ಪಲ್ಯ ಗಿಲ್ಲೆ ಎಲ್ಲ ರೊಟ್ಟಿ ಮಾಡಿ ಕಿಚ್ಚು ಭಾಳ ಇರ್ತೈತಲ್ಲ, ಅದ್ರಾಗ ಬಡ ಬಡ ಪಲ್ಯ ಗಿಲ್ಲೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಹ್ಮ್ ಒಗ್ಗರಣೆ ಗಿಗ್ಗಣಿ ಮಾಡಿದ್ರೆ ಇದ್ರಾಗೆ ಮಾಡಿರ್ತೀವಿ. ಈಗ ಹೇಳ್ಬೇಕಂದ್ರೆ ಅರ್ಧ ಅಡಿಗೆಯಾಗ ಅರ್ಧ ಗ್ಯಾಸಿನ ಮ್ಯಾಗ ಆಗಿತ್ತು ನೋಡ್ರಿ ಅಡಿಗೆ.
ತಗೋರಿ ಅಕ್ಕಾರ. ನಮ್ಮ ಅಕ್ಕ ಅಡಿಗೆ ಭಾಳ ರುಚಿ ಮಾಡ್ತಾಳ.
ಆ ಹುರಕ್ಕಿ ಹೋಳ್ಗಿ ತಂದಿರನ, ಘಮ್ಮ ಅನ್ನಕತ್ತೈತಿ ಆ ಶೇಂಗಾ ಹಿಂಡಿ ವಾಸನಿ.
ಹ್ಞೂ ರೀ ಅಣ್ಣಾರ, ಹುರಕ್ಕಿ ಹೋಳ್ಗೆ ರೀ, ಆಮೇಲೆ ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ ಈ ಟೈಮ್ನೇ ನಾವು ಮಾಡಿಟ್ಟಿರ್ತೀವಿ ರೀ. ಯಾಕಂದ್ರೆ ಗೊಡ್ಚಿ ಈರಣ್ಣನ ಜಾತ್ರೆ ಇವೆಲ್ಲ ಈಗ ಇವೆಲ್ಲ ಜಾತ್ರೆ ಟೈಮ್ ನೋಡ್ರಿ. ಈಗ ರಾಮಲಿಂಗೇಶ್ವರ ನಗರ ಜಾತ್ರೆ ಇರ್ತೈತಿ, ಒಟ್ಟಿಗೆ ಎಲ್ಲ ಜಾತ್ರೆ ಟೈಮ್ ನೋಡ್ರಿ. ಈಗ ದೇವ್ರ ದಿಂಡ್ರುಗಳ್ದು ಆಮ್ಯಾಗ ಹಬ್ಬ ಹುಣ್ಣಿಮೆ ಭಾಳ ನೋಡ್ರಿ, ನೂಲು ಹುಣ್ಣಿಮೆ, ಹೊತ್ಸು ಹುಣ್ಣಿಮೆ ಎಲ್ಲ ಗುಡ್ಡಕ್ಕೆ ಹೋಗುದಿರ್ತೈತಿ. ಇವೆಲ್ಲ ಇರೋದ್ರಿಂದ ನಾವೇನು ಮಾಡ್ತೀವಿ ರೀ, ಪಟಕ್ ಪಟಕ್ನ ದೇವ್ರಿಗೆ ಎಡಿ ಇಡಾಕ್ ಬೇಕಾಕವ ಅಂತೇಳಿ ಕರ್ಚಿಕಾಯಿ, ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಇಂಥವು ಮಾಡಿಟ್ಟಿರ್ತೀವಿ. ಆವು ಶೇಂಗಾ ಹಿಂಡಿ, ಆಮೇಲೆ ಹಣ್ಣು ಮೆಣಸಿಕಾಯಿ ಮೊನ್ನೆ ಇದ್ರಾಗ ಏನದು ಏನಪ್ಪ ಅದು ಸೀಗುಣಿಯಾಗ ಸೀಗಿ ಹುಣ್ಣಿಮ್ಯಾಗ ಹಣ್ಣು ಮೆಣಸಿಕಾಯಿ ಬಂದ್ಬಿಡ್ತಾವ ನೋಡ್ರಿ. ಅದ್ರ ಮಿಜ್ಜಿ ಖಾರ, ಆಮ್ಯಾಗ ಕುಚ್ಚಿದ ಖಾರ, ಬಿಸಿ ಬಿಸಿ ರೊಟ್ಟಿ, ಕಟಕ್ ರೊಟ್ಟಿ, ಹಳ್ಳಚಿದ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಇರ್ತೈತಿ. ಅಷ್ಟಷ್ಟ ಅಷ್ಟಷ್ಟ ತಂದೇನು ನೋಡ್ರಿ, ಬುತ್ತಿನೂ ತೊಗೊಂಬಂದೇನ್ರಿ. ನೀವಿಲ್ಲಿ ಪೇಟೆಗೆ ತರಂತರ ತಿಂದವ್ರೆ, ನಾ ಮಾಡಿಗೆ ನಿಮ್ಗೆ ಎಷ್ಟು ಹಿಡಿಸ್ತೈತೆ ಎಷ್ಟಿಲ್ಲ. ಒಟ್ಟು ತರೋದೊಂದು ಪದ್ಧತಿ, ನಮಗೂ ಬರೇ ಕೈಲಿ ಬರೋಕ್ಕಾಗಲ್ಲ ನೋಡ್ರಿ. ಮಂತ್ಯಾನ್ ನೋಡೋತ್ನಾಗ ಒಂದು ಬುತ್ತಿ ತೊಗೊಂಬರ್ಬೇಕು ಅನ್ನೋದೊಂದು ಪದ್ಧತಿ, ಹಂಗಾಗಿ ಕಟ್ಕೊಂಬಂದೇವ್ರಿ.
ಆ ಹಾ, ಹಿಡಿಸ್ತತಿ ಅಂತ ಕೇಳ್ತಿರಲ್ರಿ, ಘಮ್ಮ ಅಂತ ವಾಸನಿ ಈಗ ಉಂಡ್ಬಿಡೋಣ ಅನ್ಸಕತ್ತೈತಿ ನನಗ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗಂಡ ಕೂಳು ಇಳು ಕಂಡತೆ ಇಲ್ಲ ಇವ ಎಂದರ ಆತಾಗ. ಅದು ಹೆಂಗೆ ತಿಂದಾರ ಇಲ್ಲ ನಂಗೆ ಮಾಡಕತ್ತಾರಲ್ಲ ಇವರು. ಮುಂದೆ ನಕ್ಕೊಂತಿದ್ರು, ಹಿಂದೆ ಹೋಗಿ ಆಡ್ಕೊಳಂಗಿಲ್ಲ ಅವ್ರು ನನ್ನ ಬಗ್ಗೆ. ಏನು ಮನುಷ್ಯನಪ್ಪ ಇದಂತ ನಾ ಆತಾಗ. ಅಪ್ಪ ಒಳಗೆ ತೊಗೊಂಡೋಗಿಡಪ್ಪ. ಹಾಂ ಬರ್ರಿ, ಮನಿ ನೋಡಿ ಬರ್ರಿ. ನೀವು ಮನಿ ನೋಡ್ತೀರಿ, ಒಂಚೂರು ನಾನು ಅಡುಗೆ ಮನ್ಯಾಗ ಒಂದು ಸ್ವಲ್ಪ ನಾಷ್ಟಕ್ಕೆ ತಯಾರು ಮಾಡ್ತೀನಿ. ಹಾಂ ರೀ. ಏನ್ರಿ? ಅಯ್ಯೋ Shantakka, ಆ ಪಾಪ ನೋಡ ಗಂಡ್ಮಗ ಅಡಿಗೆಗೆ ಎಷ್ಟು ಆಸೆ ಪಡ್ತತಿ ಪಾಪವ. ಹಿಂಗೆ ತಂದಿದ್ದಕ್ಕೂ ಹೊಟ್ಟೆ ತುಂಬ ತಿಂದ್ರೆ ಒಂಥರ ಖುಷಿ. ಹ್ಞೂ ನೋಡೆ, ಸೊಕ್ಕಿಲ್ಲ ಮನುಷ್ಯಾಗ ಏನಾದರೂ ಒಂದು ಸ್ವಲ್ಪ ಸೊಕ್ಕು ಅನ್ನೋದಿಲ್ಲ ನೋಡು.
ಅಕ್ಕ, ಕುಂತ ಏನ್ ಮಾಡಕತ್ತೀರಿ? ಅಟ್ಯಾಕ್ ಮನಿ ನೋಡಂಗ್ ಬರ್ರಿ. ಇದು ನಮ್ಮ ತಮ್ಮನ ರೂಮ್.
ಓ ಹೌದನಪ್ಪ, ದೊಡ್ಡದೈತಪ್ಪ ರೂಮ್. Shantakka ಇಲ್ಲಿ ನೋಡ, ಇವ್ರ ರೂಮ್ನಾಗ ಟಿವಿ ಐತಿ. ಅಲ್ಲಿ ಹಾಲ್ನಾಗ ಅಂತ ದೊಡ್ಡ ಟಿವಿ. ಆ ಎಷ್ಟು ದೊಡ್ಡ ಟಿವಿ ಇತ್ತು, ಇಲ್ಲಿನೂ ಟಿವಿ ಐತಿ. ನಮ್ಮ ಮನ್ಯಾಗ ಒನ್ ಟಿವಿ, ಇವ್ರ ಮನ್ಯಾಗ ನೋಡಿ ಎರಡು ಟಿವಿ. ಅಯ್ಯೋ ಈಗೆಲ್ಲ ಪ್ಯಾಟರ್ನ್ ಮಂದಿ ಏನು ಮಾಡ್ತಾರ, ಹೊರಗೆ ಕುತ್ಕೊಂಡು ನೋಡೋದ್ಕಿಂತ ಅವ್ರವ್ರ ಕೋಣೆಗೆ ಅವ್ರವ್ರು ನೋಡ್ಕೋತಾರ. ಅದು ಅಲ್ಲದೆ ಅಯ್ಯೋ ಕೈಯಾಗ ಮೊಬೈಲ್ ಇರ್ತಾವ, ಅದು ಏನು ಟಿವಿ ನೋಡ್ತಾವ ಏನಪ್ಪ. ಹೌದು ಅದು ಅಂತ ನಾನು. ನಡಿ ನಡಿ, ಮತ್ತೆ ಏನಾರ ತಿಳಿದು ತಿಳ್ಕೊಂಡಾರ ಇವ ಇಲ್ಲೇ ನಿಂತು.
ಅತ್ತಿಯರ, ಇದು ನಮ್ಮ ಅವ್ವಾರ್ದ್ರಿ, ಅಪ್ಪಾರ್ದ ಅವ್ವಾರ್ದ.
ಹೌದನಪ್ಪ? ಹ್ಮ್, ಇದು ಚಂದ ಐತಪ್ಪ ಪ್ರಾಣಿ.
ನೋಡ್ದೇನ, ಅವ್ರವ್ವ ಅಪ್ಪ ಒಂದ ಕೋಣೆ ಮಕ್ಕೋತಾರಂತ, ಎಂತ ಚಂದ. ನೀನು ಅದಿ ಕಬ್ರಗಡಿ ಹೋಗಿ ಅತ್ತಾಗ ಬಿದ್ದಿರ್ತಿ.
ಅವ್ವ, ಮಾನ ಮರ್ಯಾದೆ ಏನಾರ ಐತೇನ್ರಿ ನಿಮಗ? ಸುಮ್ನಿರ್ರಿ, ಆ ಹುಡುಗನ ಕಿವಿ ಬಿದ್ದಿದ್ರ ಗತಿ ಏನವ ನಂದಂತ ನಾ ತಗ. ಸುಮ್ನಿರ್ರಿ ಅಸೈ, ಅವ್ರಿ ಮಕ್ಕೊಂಡ್ರ ಮಕ್ಕೋವಲ್ರಕ್ಕ ಒಂದ ಕಡೆ. ನಾಸೈ ಏನು ಮಾನ ಮರ್ಯಾದೆ ಇಲ್ದಂಗಂತ ನಾ ತಗ. ಸುಮ್ನಿರ್ರಿ.
ಅಲ್ಲ ಮರೆಯ, ಅದಕ್ಕೆ ಅಂತಲ್ಲ, ಅಂದ್ರೆ ಕ್ವಾಣಿ ಹೇಳಾತೀನಿ, ಎಂತ ಚಂದ ಒಂದ ಕೋಣೆಗೆ ಎಷ್ಟು ಚಂದ ಅದಾರ ನೋಡು. ನೀನ್ ಅದಿ ಅಲ್ಲಿ ಹೋಗಿ ಬಿದ್ದು ಅದನ್ನ ಹೇಳಿದ್ದು.
ವಾ, ಇದ್ರ ಕೂಟ ಇದನ್ನೊಳಗೆ ಕಟ್ಕೊಂಡು ಬಂದೆವ ನಾನು.
ಇದು ನಮ್ಮ ಕ್ವಾಣಿ ನಂದು.
ಹೌದನಪ್ಪ? ಹಾಂ ಹಾಂ ದೊಡ್ಡದೈತಳಪ್ಪ.
ಈ ಮನೆ ಒಟ್ಟ ಮೂರು ಬೆಡ್ರೂಮ್ ಅದಾವ್ರಿ, ಹಾಲ್, ಅಡ್ಗೆ ಮನೆ, ಹಿಂಗೆ.
ಹಾಂ, ಭಾಳ ಅನುಕೂಲ ಐತಪ್ಪ, ಮನಿ ಎಲ್ಲ ಇಂಬೈತಿ. ಸ್ವಂತ ಮನಿ ಅಲ್ಲ?
ಸ್ವಂತ ಮನಿ ರೀ, ಎರಡು ವರ್ಷ ಆತಿ ಕಟ್ಟಿಸಿ. ಆ ಸ್ವಲ್ಪ ಇನ್ನೊಂದು ಚೂರು ಲೋನ್ ಉಳ್ದೈತಿ ಬ್ಯಾಂಕ್ನಾಗ, ಅದು ಸ್ಯಾಲ್ರಿ ಬರ್ತದಲ್ಲ ನಮ್ಮ ತಿಂಗಳ ತಿಂಗಳ, ಆ ಸ್ಯಾಲ್ರಿ ಕಟ್ಟಾಕೈತ್ರಿ.
ಓ ಹೌದನಪ್ಪ? ಹಾಂ ಹಾಂ ಹಾಂ. ಅಪ್ಪ್ಯಾ, ಅವ್ರನ್ನೆಲ್ಲಾರನ್ನು ಕರ್ಕೊಂಬ ಆಗಿದ್ರ ನಾಷ್ಟ ಮಾಡ್ಬರ್ರಿ.
ಹ್ಞೂ, ಬರ್ರಿ. ಅಡ್ಡಿಲ್ಲಲ್ಲ, ಹುಡುಗನು ಭಾಳ ಇದೈತಿ.
ಹ್ಮ್, ಮನಿನೂ ಅಷ್ಟೇ ಇಂಬೈತಿ, ಚಲೋ ಐತಿ. ಆದ್ರೆ Shantakka, ಇಷ್ಟು ದೊಡ್ಡ ಮನಿ ಇದ್ರು ಒಂದ್ ನಾಯಿ ಇಲ್ಲ ಅಲ್ಲಿ ಇವ್ರ ಮನ್ಯಾಗ. ಯಾರಿಗ್ ಗೊತ್ತಲೆ ನಾಯಿ ಅಂತ ನಾಯಿ ತಗೊಂಡಿ ಮಾಡ್ತಿ, ಸುಮ್ಕಿರು. ಮತ್ ಮನ್ಯಾಗ ಮಾಡಕದಲ್ದ ನನ್ನ ಮಗಳ ಮತ್ ನಾಯಿಗೆ ಮಾಡಾಕ್ಬೇಕು. ಆದ್ರೂ Shantakka, ನನಗೆ ಏನೋ ಅನುಮಾನ. ಹ್ಮ್ ಇದೇನಾರ ಬಾಡಿಗೆ ಮನಿ ಇರ್ಬೋದಾ? ಯಾವುದಕ್ಕೂ ಕಾಗದ ಪತ್ರ ನೋಡ್ಬಿಡ ನಾನು ಒಂದ್ಸಲ ಮನಿದು. ಹೌದು Shantakka, ಯಾವುದಕ್ಕೂ ಒಂದ್ಸಲ ಕಾಗದ ಪತ್ರ ನೋಡ್ಬಿಡ ನಾನು. ಮದುವೆ ಆದ್ಮೇಲೆ ಬಾಡಿಗೆ ಮನಿ ಅಂತ ಗೊತ್ತಾದ್ರೆ ಏನು ಮಾಡ್ತಿ?
ಅಲ್ಲಕ್ಕ, ನಿನಗೆ ಮನಿದ ಕಾಗದ ಪತ್ರ ನೋಡ್ಬೇಕಂತ ಅನ್ಸಿರ್ಬೋದು, ಆದ್ರೆ ನನಗೆ ಆ ಹುಡುಗ ಕರೆನ ಅವ್ರ ಅಪ್ಪನ ಅಲ್ಲ. ಮಕ್ಕದ ಚೇರೆ ಪಟ್ಟಿ ಒಂದು ಥರ ಐತಿ, ಆದ್ರೆ ಇರೋದೊಂಥರ ಬ್ಯಾರೇನೆ ಕಾಣ್ತಾ ಐತಪ್ಪ. ಆಹಾ, ಏನು ಗೆಳತಿಯಾರು, ಆ ಏನ್ ತಮ್ಮ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲ, ಕಾಗದ ಪತ್ರ ನೋಡ್ಬೇಕಂತ ಅವರು, ಚೆ ಮಕ್ಕದ ಇದು ನೋಡ್ಬೇಕಂತ ಇವ್ರು. ಅಯ್ಯೋ ದೇವ್ರೆ, ಸುಮ್ ಬರ್ತೀರೇ?
ಏ ಹೇಳಕ್ಕಾಗಲ್ರಿ ಯಾವ ಹೊತ್ತದಾಗ ಯಾವ ಹಾವು ಇರ್ತೈತಿ ಅಂತೇಳಿ. ಅದ್ರಾಗ ಏನೈತಿ ಒಂಚೂರು ನೋಡೋದ್ರಾಗ, ಹೌದಿಲ್ಲ? ನೋಡ್ಬೋದಪ್ಪ, ಏನು ಎತ್ತ ಅನ್ನೋದು ಗೊತ್ತಾಕತ್ತಿ. ನೋಡ ನೋಡ, ನಿಧಾನಕ್ಕದೆಲ್ಲ ವಿಚಾರಿಸಿದ್ರಾತ್. ಬರೀ ಕರ್ದಾರ, ಹೋಗಣ, ಮತ್ತು ತಡ ಆದಿತ್ತು.